ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಕ್ಕಿಲ್ಲದ ಚಂದದ ಕೈಗಳು ಬೇಕು ಅಂತ ಯಾರ್ ತಾನೇ ಬಯಸಲ್ಲ ಹೇಳಿ? ಅದ್ರಲ್ಲೂ ಈ ಮೇಥಿ ಪ್ಯಾಕ್ ನ ಮಾಡ್ಕೊಂಡ್ರೆ ಕೈಗಳ ಅಂದ ಇನ್ನಷ್ಟು ಹೆಚ್ಚುತ್ತಂತೆ. ಹಾಗಾದ್ರೆ ಈ ಮೇಥಿ ಪ್ಯಾಕ್ ತಯಾರಿಸೋದು ಹೇಗೆ? ಬನ್ನಿ ನೋಡ್ಕೊಂಡ್ ಬರೋಣ.
ಬಿಳುಪಾದ ಕೈಗಳಿಗೆ ಮೇಥಿ ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಮೆಂತ್ಯಕಾಳು 3 ಟೇಬಲ್ ಚಮಚ, ಜೇನುತುಪ್ಪ 1 ಟೇಬಲ್ ಚಮಚ, ನೆನೆಸಿದ ಓಟ್ಸ್ 1 ಟೇಬಲ್ ಚಮಚ, ಬಾಳೆಹಣ್ಣು 4 ಚೂರು, ಮೊಸರು 2 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಚಮಚದಷ್ಟು ನೆನೆಸಿದ ಓಟ್ಸ್ ಹಾಗೆ 1 ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ಒಂದು ಮಿಕ್ಸಿ ಜಾರ್ಗೆ 4 ಚೂರುಗಳಷ್ಟು ಬಾಳೆಹಣ್ಣು, 3 ಟೇಬಲ್ ಚಮಚ ನೆನೆಸಿದ ಮೆಂತ್ಯಕಾಳು ಹಾಗೆ 2 ಟೇಬಲ್ ಚಮಚ ಮೊಸರು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hand pack ಮಿಶ್ರಣ ರೆಡಿ. scrub ಹಾಗೂ pack ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಸ್ವಚ್ಛವಾಗಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಓಟ್ಸ್ ಹಾಗೂ ಜೇನಿನ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಕೈಗಳನ್ನ scrub ಮಾಡಿಕೊಳ್ಳಿ. ಓಟ್ಸ್ ಒಂದು natural skin ಸಾಫ್ಟ್ನರ್ ಹಾಗೇನೆ ಮಾಯಿಶ್ಚರೈಸರ್ ಕೂಡ. ಇನ್ನು ಇದರಲ್ಲಿರುವ vitamin B, thiamine, zinc, copper ಹಾಗೆ ಸೆಲೇನಿಯಂನ ಅಂಶ ನಿಮ್ಮ ಚರ್ಮದ ಡ್ಯಾಮೇಜ್ ರಿಪೇರ್ ಮಾಡುತ್ತೆ. ಕೈಗಳನ್ನ ಸನ್ಬರ್ನ್ ಸಮಸ್ಯೆಗಳಿಂದ ದೂರವಿಡುತ್ತೆ. ಮಾತ್ರವಲ್ಲದೆ ಕಜ್ಜಿ ತುರುಕೆಗಳಿಗೂ ಓಟ್ಸ್ pack ಒಂದೊಳ್ಳೆ ಪರಿಹಾರ. ಇನ್ನು ಜೇನು ನಿಮ್ಮ ಕೈಗಳನ್ನ ಬಿಳುಪಾಗಿಸಿ ಕೈಗಳ ಸುಕ್ಕನ್ನ ನಿವಾರಿಸುತ್ತೆ. ಕೈಗಳನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ನೀವು ನಿಮ್ಮ ಕೈಗಳಿಗೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಕೈಗಳು ಮತ್ತಷ್ಟು ಮಾಯಿಶ್ಚರೈಸ್ ಆಗೋದಲ್ಲದೆ ಹೆಲ್ದಿ ಲುಕ್ ಪಡೆಯುತ್ತೆ. ಒಂದ್ 5 ನಿಮಿಷ ಕೈಗಳಿಗೆ ಸ್ಟೀಮ್ ಕೊಟ್ಟ ನಂತರ ನೀವು ಮತ್ತೆ ಸ್ವಲ್ಪ ಹೊತ್ತು ಕೈಗಳನ್ನ ನಿಧಾನವಾಗಿ scrub ಮಾಡಿ. ಸ್ಟೀಮ್ನ ನಂತರ scrub ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈಗಳ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತೆ. ಸ್ವಲ್ಪ ಹೊತ್ತು scrub ಮಾಡಿದ ನಂತರ ನೀವು ನಿಮ್ಮ ಕೈಗಳನ್ನ ತಣ್ಣೀರಿನಿಂದ ಸ್ವಚ್ಛವಾಗಿ ತೊಳೆದುಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ.
ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು ಹಾಗೂ ಮೆಂತ್ಯಕಾಳು ಮತ್ತು ಬಾಳೆಹಣ್ಣಿನ hand pack ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಮೊಸರಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ ಡಿ ಹಾಗೆ ಪ್ರೋಬಯೋಟಿಕ್ಸ್ನ ಅಂಶಗಳಿದ್ದು ಇದು ಚರ್ಮವನ್ನ ಆಳದಿಂದ ಆರೈಕೆ ಮಾಡಿ ಸುಕ್ಕುಗಳನ್ನ ಇಲ್ಲವಾಗಿಸುತ್ತೆ. pack ಒಣಗೋದಕ್ಕೆ 20 ನಿಮಿಷ ಬೇಕಾಗುತ್ತೆ. hand pack ಒಣಗಿದ ನಂತರ ನೀವು ನಿಮ್ಮ ಕೈಗಳನ್ನ ಸ್ವಚ್ಛ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳ್ಳಗಿನ ಮಾಯಿಶ್ಚರೈಸ್ಡ್ ಸುಂದರ ಕೈಗಳು ನಿಮ್ಗಾಗತ್ತೆ. ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಚಮಚದಷ್ಟು ನೆನೆಸಿದ ಓಟ್ಸ್ ಹಾಗೆ 1 ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ ಮೇಲೆ ಒಂದು ಮಿಕ್ಸಿ ಜಾರ್ಗೆ 4 ಚೂರುಗಳಷ್ಟು ಬಾಳೆಹಣ್ಣು, 3 ಟೇಬಲ್ ಚಮಚ ನೆನೆಸಿದ ಮೆಂತ್ಯಕಾಳು ಹಾಗೆ 2 ಟೇಬಲ್ ಚಮಚ ಮೊಸರು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hand pack ಮಿಶ್ರಣ ರೆಡಿ. scrub ಹಾಗೂ pack ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಸ್ವಚ್ಛವಾಗಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಒರೆಸಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಓಟ್ಸ್ ಹಾಗೂ ಜೇನಿನ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಕೈಗಳನ್ನ scrub ಮಾಡಿಕೊಳ್ಳಿ. ಓಟ್ಸ್ ಒಂದು natural skin ಸಾಫ್ಟ್ನರ್ ಹಾಗೇನೇ ಮಾಯಿಶ್ಚರೈಸರ್ ಕೂಡ. ಇನ್ನು ಇದರಲ್ಲಿರುವ vitamin B, thiamine, zinc, copper ಹಾಗೂ ಸೆಲೇನಿಯಂನ ಅಂಶ ನಿಮ್ಮ ಚರ್ಮದ ಡ್ಯಾಮೇಜ್ ಅನ್ನ ರಿಪೇರ್ ಮಾಡುತ್ತೆ. ಕೈಗಳನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ನೀವು ನಿಮ್ಮ ಕೈಗಳಿಗೆ ಒಂದಷ್ಟು ಹೊತ್ತು ಬಿಸಿ ನೀರನ್ನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಕೈಗಳು ಮತ್ತಷ್ಟು ಮಾಯಿಶ್ಚರೈಸ್ಡ್ ಆಗೋದಲ್ಲದೆ ಹೆಲ್ದಿ ಲುಕ್ ಪಡೆಯುತ್ತೆ. ಒಂದು 5 ನಿಮಿಷ ಕೈಗಳಿಗೆ ಸ್ಟೀಮ್ ಕೊಟ್ಟ ನಂತರ ನೀವು ಮತ್ತೆ ಸ್ವಲ್ಪ ಹೊತ್ತು ಕೈಗಳನ್ನ ನಿಧಾನವಾಗಿ scrub ಮಾಡಿ. ಸ್ಟೀಮ್ನ ನಂತರ scrub ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈಗಳ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತೆ. ಸ್ವಲ್ಪ ಹೊತ್ತು scrub ಮಾಡಿದ ನಂತರ ನೀವು ನಿಮ್ಮ ಕೈಗಳನ್ನ ತಣ್ಣೀರಿನಿಂದ ಸ್ವಚ್ಛವಾಗಿ ತೊಳೆದುಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು ಹಾಗೂ ಮೆಂತ್ಯಕಾಳು ಮತ್ತು ಬಾಳೆಹಣ್ಣಿನ hand ಪ್ಯಾಕ್ನ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಮೆಂತ್ಯಕಾಳಿನಲ್ಲಿ ವಿಟಮಿನ್ ಸಿ ಹಾಗೆ ಬಿ ಕಾಂಪ್ಲೆಕ್ಸ್ನ ಅಂಶಗಳಿದ್ದು ಇದು ನಿಮ್ಮ ತ್ವಚೆಯನ್ನ ಬೆಳ್ಳಗಾಗಿಸಿ ತ್ವಚೆಗೆ ರೇಡಿಯಂಟ್ ಲುಕ್ ಕೊಡುತ್ತೆ. ನಿಮ್ಮ ಕೈಗಳು ಇನ್ಸ್ಟೆಂಟ್ ಆಗಿ ಬೆಳ್ಳಗಾಗಿ ಕಾಣೋದಕ್ಕೆ ಈ pack ಕಾರಣವಾಗುತ್ತೆ. ಇನ್ನು ಈ pack ಒಣಗೋದಕ್ಕೆ 20 ನಿಮಿಷ ಬೇಕಾಗುತ್ತೆ. hand pack ಒಣಗಿದ ನಂತರ ನೀವು ನಿಮ್ಮ ಕೈಗಳನ್ನ ಸ್ವಚ್ಛ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳ್ಳಗಿನ ಮಾಯಿಶ್ಚರೈಸ್ಡ್ ಸುಂದರ ಕೈಗಳು ನಿಮ್ಮದಾಗುತ್ತೆ.
ಮುಖದ ಕಲೆ ತೆಗೆಯಲು 1 ಟೇಬಲ್ ಚಮಚ ಅವಕಾಡೋ ಪೇಸ್ಟ್ಗೆ ಅರ್ಧ ಟೇಬಲ್ ಚಮಚ ಯೋಗರ್ಟ್ ಹಾಗೂ ಸ್ವಲ್ಪ ಜೇನುತುಪ್ಪ ಸೇರಿಸಿ ಚೆನ್ನಾಗಿ ಕಲಸಿ pack ರೆಡಿ ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳಿ. ಅರ್ಧ ಗಂಟೆ ಬಿಟ್ಟು ಮುಖವನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ಮುಖದ ಹೆಚ್ಚಿನ ಕಲೆಗಳು ಮಾಯವಾಗುತ್ತವೆ.
ಬೆಳ್ಳಗಿನ ಕೈಗಳು ಬೇಕು ಅಂದ್ರೆ ಏನ್ ಮಾಡ್ಬೇಕಂತ ನೋಡಿದ್ರಲ್ವಾ? ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.